ನಿಜವಾಗ್ಲೂ ಕೆಲವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ ಅನ್ನೋದು ಗೊತ್ತಾಗ್ತಾ ಇಲ್ಲ, ನನ್ನೂ ಸೇರಿಸಿ. ಮೋಸ್ಟ್ಲಿ ದರ್ಶನ್ ಅವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತ ಹುನ್ನಾರ ಏನಾದರೂ ನಡೀತಾ ಇದೆಯಾ? ಇಲ್ಲಿ ಸರ್ಕಾರದವರು ಏನಾದ್ರು ದರ್ಶನ್ ವಿರುದ್ಧ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಅನುಮಾನಗಳು ನಮಗೆ ವ್ಯಕ್ತ ಆಗ್ತಾ ಇದೆ. ಇಲ್ಲಿ ಸುಳ್ಳು ಸುಳ್ಳು ಮಾಹಿತಿಯನ್ನು ನೀಡಿ ಸಿನಿಮಾ ರಿಲೀಸ್ ಟೈಮಲ್ಲಿ ಅದಕ್ಕೊಂದು ಧಕ್ಕೆ ತರುವಂತ ಒಂದು ಕೆಲಸವನ್ನ ಮಾಡ್ತಾ ಇರುವಂತ ಪ್ರಯತ್ನಗಳು ನಡೀತಾ ಇದೆಯಾ ಅಂತ ಹೇಳಿ ಗೌರ್ಮೆಂಟ್ನವ್ರು ಯಾಕೆ ಇಷ್ಟೊಂದು ದರ್ಶನ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವಮೇಧ, ನಾನು ಅಶ್ವದಿವೆತ್ತ. ನಿಜವಾಗ್ಲೂ ಕೆಲವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ ಅನ್ನೋದು ಗೊತ್ತಾಗ್ತಾ ಇಲ್ಲ, ನನ್ನೂ ಸೇರಿಸಿ. ಯಾಕಂತಂದ್ರೆ ಕೆಲವೊಮ್ಮೆ ನಾವು ಯಾವ ರೀತಿ ಹೆಂಗೆ ನಂಬ್ಕೊಂಡ್ಬಿಡ್ತೀವಿ ಕೆಲವೊಂದು ಸುದ್ದಿಗಳನ್ನ ಅಂತಂದ್ರೆ, ಯಾರೋ ಒಂದಷ್ಟು ಸೀನಿಯರ್ಗಳ ಹೇಳೋದನ್ನ ಅಥವಾ ಯಾರೋ ಒಂದು ಸ್ವಲ್ಪ ದೊಡ್ಡವ್ರು ಹೇಳೋದನ್ನ ಕೇಳ್ಕೊಂಡು ನಿಜ ಅಂತ ನಂಬ್ಕೊಂಡ್ಬಿಡ್ತೀವಿ. ನಿಜ ಅಂತ ನಂಬ್ಕೊಂಡ್ಬಿಟ್ಟು ಇನ್ನೂ ಹಳೆ ಕಾಲದ ಜರ್ನಲಿಸ್ಟ್ಗಳ ಹಾಗೆ ಅದನ್ನು ಅಡಾಪ್ಟ್ ಮಾಡಿಕೊಂಡು ನಾವು ಈ ಒಂದು ಮುಂದುವರೆದಿರುವಂಥ ಕಲಿಯುಗದಲ್ಲಿ ಸುದ್ದಿಗಳನ್ನು ಬಿತ್ತರಿಸ್ಬಿಡ್ತೀವಿ. ಸೊ ನಾನು ನಿನ್ನೆ ಒಂದು ಸುದ್ದಿಯನ್ನು ಬಿತ್ತರಿಸಿದ್ದೆ. ಯಾವ ವಿಚಾರವಾಗಿ ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ನಟ ದರ್ಶನ್ ಅವರು ಜೈಲಿನಲ್ಲಿ ಹಲ್ಲೆ ಮಾಡಿದ್ರು, ಜೊತೆಗೆ ಅಲ್ಲಿ ಒಂದಷ್ಟು ಹಿಂಸೆ ಕೊಟ್ಟಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ, ಹೀಗೆ ಹಲವಾರು ರೀತಿಯಲ್ಲಿ ಒಂದಷ್ಟು ಸುದ್ದಿಗಳನ್ನು ಹೇಳಿದ್ದೆ. ಕೊನೆಗೂ ಹೇಳಿದ್ದೆ ನಾನು, ಅದು ನಿಜಾನೂ ಇರ್ಬೋದು ಸುಳ್ಳಿರ್ಬೋದು ಗೊತ್ತಿಲ್ಲ. ಇದ್ರ ಕುರಿತಾಗಿ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಆ್ಯಕ್ಚುಲಿ ಸತ್ಯಾನುಸತ್ಯತೆಯನ್ನು ತಿಳ್ಕೊಂಡು ಇನ್ನೊಂದಷ್ಟಷ್ಟು ಪರಿಶೀಲನೆ ಮಾಡಿ ನಾನು ಅದ್ರ ಸುದ್ದಿ ಮಾಡ್ತೀನಿ ಅಂತ. ಸೊ ಅದಕ್ಕಾಗಿ ನನ್ನ ಹಳೆ ವಿಡಿಯೋದಲ್ಲಿ ಆರೋಪ ಆರೋಪ ಅಂತಲೇ ಬಳಸಿದ್ದೆ. ಈ ರೀತಿಯಾಗಿ ದರ್ಶನ್ ಮೇಲೆ ಒಂದಷ್ಟು ಆರೋಪಗಳು ಬರ್ತಾ ಇದೆ ಅಂತ. ಸೊ ಈಗ ಆರೋಪ, ಆ ಆರೋಪ ನಿಜಾನಾ? ಇಲ್ಲ, ಆ ಆರೋಪ 100% ಸುಳ್ಳಾಗೋಗ್ಬಿಟ್ಟಿದೆ. ಇದೊಂದು ಸುಳ್ಳು ಸುದ್ದಿ, ಇದೊಂದು ಕಟು ಸತ್ಯದ ಅಲ್ಲ, ಇದೊಂದು ಸತ್ಯ ಸುದ್ದಿ ಅಲ್ಲ, ಇದು ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ. ಈ ಸುಳ್ಳು ಸುದ್ದಿಯನ್ನು ನಂಬಿಕೊಂಡಂತಹ ಒಂದಷ್ಟು ನಗರ ಪ್ರದೇಶದ ಜರ್ನಲಿಸ್ಟ್ಗಳು ಅಂತಂದರೆ ಒಂದಷ್ಟು ವರದಿಗಾರರು, ಹಂಗಂತ ಅವ್ರದ್ದು ತಪ್ಪು ಅಂತ ನಾನು ಹೇಳಲಿಕ್ಕೆ ಬರಲ್ಲ. ಯಾಕಂತಂದರೆ ಅಲ್ಲಿ ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಜೈಲಿನಲ್ಲಿರುವ ಒಂದಷ್ಟು ಈ ಕೆಳ ಹಂತದ ಅಧಿಕಾರಿಗಳು ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಒಂದಷ್ಟು ರೂಮರ್ಸನ್ನು ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಈ ರೂಮರ್ಸ್ ಏನಾಗಿದೆ, ಈ ರೂಮರ್ಸ್ ರೂಮರ್ಸ್ ಆಗಿ ಉಳ್ಕೊಳ್ಳಿಲ್ಲ, ರೂಮಿಂದ ಆಚೆ ಬಂದುಬಿಟ್ಟು ಪರಪ್ಪನ ಅಗ್ರಹಾರದ ಒಂದು ಗೋಡೆಯಿಂದ ಆಚೆ ಬಂದ್ಬಿಟ್ಟು ಅಲ್ಲಿದ್ದಂತಹ ಒಂದು ಸ್ಥಳೀಯ ವರದಿಗಾರರಿಗೆ ಗೊತ್ತಾಗಿದೆ. ಆ ವರದಿಗಾರರು ಏನು ಮಾಡಿಬಿಟ್ಟಿದ್ದಾರೆ, ಬೆಂಗಳೂರಿನ ನಗರ ಪ್ರದೇಶದ ವರದಿಗಾರರಿಗೆ ಹಿಂಗಿಂಗಂತ ಹಿಂಗಿಂಗಂತ ಈ ರೀತಿ ಆರೋಪಗಳು ಕೇಳಿ ಬರ್ತಾ ಇದೆ, ಈ ರೀತಿಯಾಗಿ ಜೈಲಿಂದಲೇ ಒಂದಷ್ಟು ಇನ್ಫಾರ್ಮೇಷನ್ಗಳು ಬಂದಿದೆ ಅಂತ ಅಲ್ಲಿ ಏನು ಮಾಡ್ಬಿಟ್ಟಿದ್ದಾರೆ, ಹೇಳ್ಬಿಟ್ಟಿದ್ದಾರೆ. ಅವ್ರು ಏನು ಮಾಡ್ಬಿಟ್ಟಿದ್ದಾರೆ, ಯೂಶ್ವಲಿ ಏನೇನು ಆಗ್ತಾ ಇತ್ತು ಒಳಗಡೆ ಒಂದಷ್ಟು ಸತ್ಯಾನುಸತ್ಯತೆಗಳನ್ನು ಕಂಡಿರುವಂಥ ಒಂದಷ್ಟು ಸೀನಿಯರ್ ಜರ್ನಲಿಸ್ಟ್ಗಳು ಏನು ಮಾಡ್ಬಿಟ್ಟಿದ್ದಾರೆ, ಅದನ್ನು ನಿಜ ಅಂತೇಳಿ. ಒಮ್ಮೊಮ್ಮೆ ಹಂಗೆ ಆಗುತ್ತೆ ರೀ, ಮಿಸ್ಗೈಡ್ ಮಾಡಿಬಿಡ್ತಾರೆ, ಮೀಡಿಯಾದವ್ರನ್ನೂ ಕೂಡ ಮಿಸ್ಲೀಡ್ ಮಾಡಿಬಿಡ್ತಾರೆ. ಸೊ ಆ ರೀತಿಯಾಗಿ ಮಿಸ್ಲೀಡ್ ಮಾಡಿ, ಮಿಸ್ಗೈಡ್ ಮಾಡಿ ಮಿಸ್ಲೀಡ್ ಮಾಡಿರುವಂಥ ಒಂದಷ್ಟು ಘಟನೆಗಳು ನಿನ್ನೆ ನಡೆದಿದೆ. ಈ ರೀತಿ ಯಾವಾಗ ಆಯಿತು ಆ ತಕ್ಷಣಕ್ಕೆ ಎಲ್ಲ ಚಾನಲ್ಗಳಲ್ಲೂ ಸುದ್ದಿ ಬಂದಿದೆ. ಆಮೇಲೆ ಒಂದು ಚಾನಲಲ್ಲಿ ಸುದ್ದಿ ಬಂದಿತ್ತು, TV5 ಅಲ್ಲಿ ಅಂತ ಅನ್ಸುತ್ತೆ, ಅದು ಸುಳ್ಳು ಅಂತ ಹೇಳಿ. ಸೊ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡುವಷ್ಟು ಅಧಿಕಾರಿಗಳನ್ನ ನಾನು ನಿನ್ನೆ ಪ್ರಯತ್ನ ಪಡ್ತಾ ಇದ್ದೀನಿ, ಯಾರೂ ನನಗೆ ಕಾಂಟ್ಯಾಕ್ಟಿಗೆ ಸಿಗಲಿಲ್ಲ. ಅದಕ್ಕೆ ಇರಲಿ ಅಂತ ಹೇಳಿ ಒಂದು ಆರೋಪ ಬರ್ತಾ ಇದೆ ಅಂತ ಹೇಳಿ ನಾನು ಸುದ್ದಿ ಮಾಡಿದ್ದೆ. ಆದರೆ ಆ ಆರೋಪಗಳೆಲ್ಲವೂ ಕೂಡ ಸುಳ್ಳು. ಯಾಕಂದರೆ ನಾನು ಆ ಥರ ಸುದ್ದಿ ಮಾಡಿದ್ಮೇಲೆ ಅದನ್ನು ನಾನು ಹಾಗೆ ಬಿಡೋಕ್ಕಾಗಲ್ಲ. ಈಗ ಉದಾಹರಣೆಗೆ ಬೇರೆ ಮಾಧ್ಯಮಗಳಲ್ಲೆಲ್ಲ ಸುದ್ದಿ ಮಾಡಿದ್ರು, ಎಲ್ಲ ಹಿಂಗೆ ಹೊಡೆದ್ರಂತೆ, ಹಂಗೆ ಹಲ್ಲೆ ಮಾಡಿದ್ರಂತೆ, ಬೆಳಗ್ಗೆ ಎಬ್ಬರಿಸಿದ್ರಂತೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಅಂತೆ, ಚಿತ್ರಹಿಂಸೆ ಅಂತ. ಆಮೇಲೆ ಎಲ್ಲ ಬೇರೆ ಮಾಧ್ಯಮ, ಅದೇ ಮಾಧ್ಯಮಗಳು ಅದು ಸುಳ್ಳು ಅಂತ ಹೇಳಿದ್ರಾ? ಇಲ್ಲ, ಅದೆಲ್ಲವೂ ಸುಳ್ಳು ಅಂತ ಹೇಳಕ್ ಸಾಧ್ಯ ಇಲ್ಲ. ಅದು ನಾವು ಒಪ್ಕೊಳಕ್ ರೆಡಿ ಇಲ್ಲ, ಯಾಕಂದ್ರೆ ನನಗೆ ಗೊತ್ತು ಏನು ಅಂತ. ಸೊ ಆದರೆ ನಾವು ಹಂಗಲ್ಲ, ನಾವು ಜನರನ್ನ ನಂಬಿಕೆ ಗಳಿಸ್ಬೇಕು, ಜನರಿಗೋಸ್ಕರ ನಾವು ಸತ್ಯವನ್ನೇ ತಿಳಿಸ್ಬೇಕು. ಈ ಹಿಂದೆ ಆರೋಪ ಕೇಳಿ ಬಂದಿತ್ತು ಅಂತ ವಿಡಿಯೋ ಮಾಡಿದ್ದೆ, ಈಗ ಆರೋಪಗಳೆಲ್ಲವೂ ಸುಳ್ಳು. ಏನ್ರಿ ಇದು ಈ ರೀತಿ ರೂಮರ್ಸ್ಗಳನ್ನ ಕ್ರಿಯೇಟ್ ಮಾಡ್ತೀರಾ? ಅಲ್ಲಿರುವಂಥ ಒಂದಷ್ಟು ಜೈಲಿನ ಅಧಿಕಾರಿಗಳು, ಕೆಲವೊಂದು ಕೆಳಹಂತದ ಅಧಿಕಾರಿಗಳು ಈ ರೀತಿ ಮಾಡಿಕೊಂಡು ಏನು ಸಿಗುತ್ತೆ ನಿಮಗೆ? ಏನು ಸುಖ ಈಗ ಏನು ಸಿಕ್ತು ನಿಮಗೆ? ಸರಿ, ಏನು ಮಜಾ ಸಿಕ್ತು? ಒಬ್ಬ ವ್ಯಕ್ತಿಯನ್ನ ಈಗ ದರ್ಶನ್ ಅವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ನಾನಿವತ್ತು ಕಂಪ್ಲೀಟಾಗಿ ಅದ್ರ ಬಗ್ಗೆ ವಿಚಾರಿಸ್ಕೊಂಡಿದ್ದೀನಿ ರೀ. ದರ್ಶನ್ ರವ್ರಿಗೆ ಈಗ ಯಾವ ರೀತಿ ಇದೆ ದರ್ಶನ್ ಅವರ ಮೆಂಟಾಲಿಟಿ ಅಂದರೆ, ನಾನು ಇಲ್ಲಿಂದ ಆಚೆ ಹೋಗಿ ನಾನಾಯಿತು, ನನ್ನ ಸಿನಿಮಾ ಆಯಿತು, ಇದನ್ನು ಮಾಡ್ಕೊಂಡು ಹೋದರೆ ಸಾಕು ಅನ್ನೋ ಥರ ಪರಿಸ್ಥಿತಿ ಪಾಪ ಬಂದುಬಿಟ್ಟಿದೆ. ಹಿಂಗಿರುವಾಗ ಅವರು ಡೆವಿಲ್ ಸಿನಿಮಾದ ಬಗ್ಗೆ ಚಿಂತೆ ಮಾಡ್ತಿರ್ತಾರೆ. ಸ್ವಲ್ಪ ಆ ಪ್ರೆಷರಲ್ಲಿ ಏನೋ ಒಂದು ಮಾತು, ಏನೋ ಒಂದು ಅವಾಚ್ಯ ಶಬ್ದ, ಕಾಮನ್ ರೀ ಅದು, ಬಂದಿರಬಹುದೇನೋ. ಅದು ಒಂದು ಎಳೆಯನ್ನು ಇಟ್ಟುಕೊಂಡು, ಒಂದು ಸಣ್ಣ ಎಳೆ ಅಥವಾ ತಮಾಷೆಗೆ ಒಂದೆರಡು ಹಿಂಗೆ ಅಂದಿರ್ಬೋದೇನೋ, ಆ ಸಣ್ಣ ಎಳೆನ ಇಟ್ಕೊಂಡು ಗಲಾಟೆಯಂತೆ, ಹೊಡೆದ್ರಂತೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರಂತೆ, ಆಮೇಲೆ ಅದು ಯಾರೋ ಅನುಕುಮಾರ ಯಾರೋನು ಅವನು ಸಾಯಕ್ಕೆ ಹೋಗಿದ್ದಂತೆ, ಹಂಗಂತೆ ಹಿಂಗಂತೆ, ಅಂತೆ ಕಂತೆಗಳನ್ನೆಲ್ಲ ಕಟ್ಬಿಟ್ಟು, ಮೊದಲೇ ಮಾಧ್ಯಮಗಳಲ್ಲಿ ಅಂತೆ ಕಂತೆ ಅಂತ ಹೇಳೋದೇ ಜಾಸ್ತಿ. ಅದರಲ್ಲಿ ನೀವು ಈ ಕಡೆಯಿಂದ ಅಂತೆ ಕಂತೆಯನ್ನು ಕೊಟ್ಟಾಗ ಅಂತೆ ಕಂತೆಯಾಗಿ ಒಂದು ದೊಡ್ಡ ಸಂತೆ ಆಗ್ಬಿಡ್ತು. ಅದು ನೋಡಿದವ್ರಿಗೆ ಹೆಂಗಾಗ್ಬಿಡುತ್ತೆ ಅಂತಂದರೆ, ಒಂದಷ್ಟು ಈ ಆಡ್ಕೊಳ್ಳೋರ ಬಾಯಿಗೆ ಆಹಾರಕ್ಕೆ ಸಿಕ್ಕಾಕ್ದಂಗೆ ಆಗ್ಬಿಡುತ್ತೆ. ಯಾವುದೋ ಒಂದು ಮಾಧ್ಯಮ ಅಷ್ಟೇ, TV5 ಅನ್ನೋ ಒಂದು ಮಾಧ್ಯಮ ಅಲ್ಲಿ ಹೇಳಿತ್ತು. ಬಟ್ ಆದರೂ ನಾನು ಅದು ಹೇಳಿದ್ರು ಕೂಡ ಅಷ್ಟು ಈಸಿಯಾಗಿ ಕೆಲವರು ಅವರು ಏನು ಮಾಡ್ಬಿಡ್ತಾರೆ ಗೊತ್ತಾ, ಸುಮ್ಮನೆ ಅದೆಲ್ಲವೂ ಸುಳ್ಳು ಅಂತೇಳಿ ಇನ್ನೊಂದು ರೀತಿ ಅವರು ಮೈಲೇಜ್ ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ನಾನು ಒಂದು ದಿನ ಕಾದು ನೀಟಾಗಿ ಇವತ್ತು ಕುತ್ಕೊಂಡು ಬೆಳಗ್ಗೆ ಫೋನಲ್ಲಿ ನಾನು ಒಂದಷ್ಟು ನೀಟಾಗಿ ವಿಚಾರಿಸ್ಕೊಂಡು, ಒಂದಷ್ಟು ಅಧಿಕಾರಿಗಳ ಹತ್ರ ನಾನು ಕೇಳಿಕೊಂಡು, ಆಮೇಲೆ ನಮ್ಮ ಸ್ಥಳೀಯ ಒಂದು ಸೀನಿಯರ್ ವರದಿಗಾರರಿದ್ದಾರೆ, ಈಗ ಅವರು ಬಿಟ್ಬಿಟ್ಟಿದ್ದಾರೆ, ಬಟ್ ಅವ್ರು ಬೇರೆ ಕೆಲಸ ಮಾಡ್ಕೊಂಡು ಬೇರೆ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಪರಪ್ಪನಗ್ರಹಾರದಲ್ಲಿ ತುಂಬ ಟಚ್ಚು ಅಧಿಕಾರಿಗಳು. ಅವರಿಗೆ ನಾನು ಫೋನ್ ಮಾಡಿಕೊಂಡು ಕೇಳ್ಕೊಂಡು ಪ್ರತಿಯೊಂದನ್ನು ಇಂಚಿಂಚು ಮಾಹಿತಿಯನ್ನು ತಗೊಂಡು ಇವತ್ತು ಅಭಿಮಾನಿಗಳ ಮುಂದೆ ಮತ್ತೆ ದರ್ಶನನ ಪ್ರೀತಿಸುವ ಜನರ ಮುಂದೆ ನಾನು ಬರ್ತಾ ಇದ್ದೀನಿ. ಮತ್ತು ಒಂದಷ್ಟು ಸತ್ಯ ವರದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಾನು ಇವಾಗ ಮಾಡ್ತಾ ಇದ್ದೀನಿ. ಸೊ ಏನು ಇವೆಲ್ಲವೂ ಕೂಡ ಸುಳ್ಳು. ದರ್ಶನ್ ಅವರ ಮನಸ್ಥಿತಿ ನಾನು ಆಗಲೇ ಹೇಳ್ದಂಗೆ ಹೆಂಗಿದೆ ಅಂತಂದರೆ, ನಾನು ಆಚೆ ಹೋದ್ರಾಯ್ತು, ಆಚೆ ಹೋಗಿ ಒಂದಷ್ಟು ಸಿನಿಮಾದ ಕಡೆ ಗಮನ ಕೊಟ್ಟರಾಯ್ತು, ನನ್ನ ಲೈಫು, ನನ್ನ ಹೆಂಡತಿ, ನನ್ನ ಮಗ ಅಷ್ಟೇ, ಬೇರೆ ಯಾರ ಸವಾಸನೂ ಬೇಡ, ಯಾವಳ ಸವಾಸನೂ ಬೇಡ, ಏನು ಬೇಡ, ಕಂಪ್ಲೀಟ್ ನನ್ನನ್ನು ನಾನು ಸಿನಿಮಾಗೆ ತೊಡಗಿಸ್ಕೊಳ್ಬೇಕು ಅಂತೇಳಿ ಪರಿಪೂರ್ಣವಾಗಿ ಅವರು ಯೋಚನೆ ಮಾಡ್ತಾ ಇದ್ದಾರಂತೆ. ಮತ್ತು ಅವ್ರು ಹೇಳೋ ಪ್ರಕಾರ ಏನಾಗಿದೆ ಅಂದರೆ, ಇಡೀ ಆಲ್ರೆಡಿ ದರ್ಶನ್ ಅವರಿಗೆ ಜಿಗುಪ್ಸೆ, ಅಂದರೆ ಪೂರ್ತಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಅವರು. ಇದೆಲ್ಲ ಯಾಕೆ ನಮಗೆ, ನಮ್ಮ ಪಾಡಿ ನಾವು ಇರಬೇಕು, ನಾವು ಪಾಠ ಕಲ್ತಾಗಿದೆ ಅವ್ರು. ನಾನು ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ದರ್ಶನ್ ಅವರಿಗೆ ಈಗ ಆಲ್ರೆಡಿ ಒಂದಷ್ಟು ಈ ಬಗ್ಗೆ ತುಂಬ ತುಂಬ ಮೆಚೂರ್ಡ್ ಆಗಿದ್ದಾರೆ ಈ ವಿಚಾರದಲ್ಲಿ. ಈಗ ಅವರು ಮುಂಚೆ ಥರ ಏನೋ ನಾನು ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ ಅನ್ನೋ ವೇಲ್ ಇಲ್ಲ ಅವ್ರೀಗ. ಅದೇನು ಅವ್ರು ಗತ್ತು ಮೇಂಟೈನ್ ಮಾಡ್ತಿದ್ರು ಅದೆಲ್ಲ ಇಳಿದೋಗಿದೆ. ಈಗ ಒಬ್ಬ ಪರಿಪೂರ್ಣ ಪ್ರೀತಿಯ ಎಲ್ಲರ ನೆಚ್ಚಿನ ದಾಸನಾಗಿ ಉಳ್ಕೊಂಡಿದ್ದಾರೆ. ಇನ್ನು ಮುಂದೆ ಬಂದವರು ಸಿನಿಮಾ ಕಡೆ ಫೋಕಸ್ ಮಾಡ್ತಾರೆ, ಹಂಗಾಗಿ ನಾವು ಸಪೋರ್ಟ್ ಮಾಡಲೇಬೇಕು, ಅದನ್ನೇ ಇಟ್ಕೊಂಡು ಎಳೆಯೋಕ್ಕಾಗಲ್ಲ ನಾನು ಅಂತ ಮೊನ್ನೆ ತಾನೇ ಹೇಳಿದೆ. ಆದರೆ ಯಾವಾಗ ಈ ರೀತಿ ಒಂದು ಆರೋಪಗಳು ಕೇಳ್ಬಂತು ನಂಗೆ ತುಂಬ ಬೇಜಾರಾಗೋಗಿತ್ತು. ಹಿಂಗಾದರೆ ರಿಲೀಸ್ ಆಗೋದು ಕಷ್ಟ, ಹಿಂಗಾದರೆ ತುಂಬ ಕಷ್ಟ, ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾ ಇರ್ತದೆ, ಗೌರ್ಮೆಂಟ್ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಕೋರ್ಟ್ ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಈ ರೀತಿ ಎಲ್ಲ ಆದಾಗ ತುಂಬ ಕಷ್ಟ ಅಂತ ಅಂದ್ಕೊಳ್ತಾ ಇದ್ದೆ. ಈಗ ನೋಡಿದ್ರೆ ಅದೆಲ್ಲವೂ ಕೂಡ ಸುಳ್ಳು. ನಿಜವಾಗ್ಲೂ ಮಾನ್ಗೆಟ್ಟವ್ರು ಮಾಡೋ ಅಂಥ ಕೆಲಸ ಇದು. ಮಾನ ಮರ್ಯಾದೆ ಅಂತಿದ್ರೆ ದಯವಿಟ್ಟು ಈ ಥರ ರೂಮರ್ಸ್ಗಳನ್ನ ಕ್ರಿಯೇಟ್ ಮಾಡಬೇಡಿ. ನಿಮ್ಮ ಕೈಲಿ ಆಗಲಿಲ್ಲ ಅಂತಂದ್ರೆ ಹೇಳಿ. ಮೋಸ್ಟ್ಲಿ ದರ್ಶನ್ ಅವ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂಥ ಹುನ್ನಾರ ಏನಾದರೂ ನಡೀತಾ ಇದೆಯಾ ಇಲ್ಲಿ? ಇಲ್ಲೇನಾದರೂ ಬೇರೆ ರೀತಿಯಾದಂಥ ಖತರ್ನಾಕ್ ಕೆಲಸಗಳೇನಾದರೂ ನಡೀತಾ ಇದೆಯಾ? ದರ್ಶನ್ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರಾ? ಸರ್ಕಾರದವ್ರು ಏನಾದ್ರು ದರ್ಶನ್ ವಿರುದ್ಧ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ಅನುಮಾನಗಳು ನಮಗೆ ವ್ಯಕ್ತ ಆಗ್ತಾ ಇದೆ ಇಲ್ಲಿ. ಈ ರೀತಿ ಸುಳ್ಳು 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 ಮಾಹಿತಿಯನ್ನು ನೀಡಿ ಸಿನಿಮಾ ರಿಲೀಸ್ ಟೈಮಲ್ಲಿ ಅದಕ್ಕೊಂದು ಧಕ್ಕೆ ತರುವಂಥ ಒಂದು ಕೆಲಸವನ್ನ ಮಾಡ್ತಾ ಇರುವಂಥ ಪ್ರಯತ್ನಗಳು ನಡೀತಾ ಇದೆಯಾ ಅಂತ ಹೇಳಿ ನನಗೆಲ್ಲ ಒಂದು ಕಡೆ ಅನಿಸ್ತಾ ಇದೆ. ಈ ಪ್ರಯತ್ನಗಳೇನಾದರೂ ನಡೀತಾ ಇದ್ರೆ ಅದಕ್ಕೆ ಬ್ರೇಕ್ ಹಾಕುವಂಥ ಪರಿಸ್ಥಿತಿ ಒಂದಲ್ಲ ಒಂದಿನ ಎದುರಾಗುತ್ತೆ. ಇದು ಯಾರೆಲ್ಲ ಸುಳ್ಳು ಸುಳ್ಳು ಕಥೆಗಳನ್ನು ಕಟ್ಟಿ ಆ ವ್ಯಕ್ತಿ ಮಾಡಿದಂಥ ಒಂದಷ್ಟು ತಪ್ಪುಗಳಾಗಿರ್ಬೋದು ಆ ವ್ಯಕ್ತಿಯಿಂದ, ಅದನ್ನು ಬಿಟ್ಟು ಮುಂದುವರೆದು ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಇದ್ರೆ, ಇನ್ನೂ ಸುಳ್ಳಿನ ಕಂತೆಗಳನ್ನು ಕಟ್ಟಿ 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 ಅವ್ರನ್ನ ಈ ರೀತಿಯಾಗಿ ಕುಗ್ಸುವಂಥ ಪ್ರಯತ್ನ, ದರ್ಶನ್ ಅವ್ರನ್ನ ಕುಗ್ಸುವಂಥ ಪ್ರಯತ್ನವನ್ನು ಮಾಡ್ತಾ ಇರುವಂಥ ನೀಚರು ನೀವು ನಿಜವಾಗ್ಲೂ ಕೂಡ ನಿಮಗೆ ನೋಡಿ ಮುಂದೊಂದಿನ ತುಂಬ ಸಮಸ್ಯೆ ಆಗುತ್ತೆ. ದಯವಿಟ್ಟು ಸುಳ್ಳು ವರದಿಗಳನ್ನು ಕೊಡಬೇಡಿ. ಯಾಕಂತಂದ್ರೆ ನಾವೀಗ ಇಂಡಿಪೆಂಡೆಂಟ್ ಆಗಿ ಸುದ್ದಿ ಮಾಡ್ತಾ ಇದ್ದೀನಿ. ನನಗೆ ಎಲ್ಲರ ಅವಶ್ಯಕತೆ, ಎಲ್ಲ ರೀತಿಯ ಸತ್ಯ ಸುದ್ದಿಗಳನ್ನು ನಾನು ಇಡಬೇಕು. ನಾನು ಯಾರೋ ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡ್ತಿದ್ದಾಗ ಅದು ಲೆಕ್ಕ ಬೇರೆ. ನಾವು ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮ ಜನರನ್ನು ನಾವು ನಂಬಿಕೆ ಗಳಿಸ್ಬೇಕಂದ್ರೆ ಸತ್ಯ ಸುದ್ದಿಯನ್ನು, ಸತ್ಯ ವರದಿಯನ್ನು ಮಾಡಬೇಕು. ಹೀಗಿದ್ದಾಗ ಏನಾಗ್ಬಿಡುತ್ತೆ? ಸಮಸ್ಯೆಗಳಾಗ್ಬಿಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ರೀತಿಯಾಗಿ ಅಪಪ್ರಚಾರವನ್ನು ಮಾಡುವಂಥದ್ದು, ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥದ್ದು, ಇಂಥ ಖತರ್ನಾಕ್ ಕಿತ್ತೋದ ಕೆಲಸಗಳನ್ನೆಲ್ಲ ಮಾಡಬೇಡಿ. ಯಾಕಂತಂದರೆ ಇದು ಭಾಳ ಕಷ್ಟ ಆಗುತ್ತೆ. ನಮ್ಮಂಥರ ಜೀವನಕ್ಕೆ ನೀವು ತಲೆ ಮೇಲೆ ಕಲ್ಲು ಹೊಡೆದಂಗೆ ಆಗ್ಬಿಡುತ್ತೆ. ಇವೆಲ್ಲ ಯಾವ ಅಧಿಕಾರಿಗಳಿದ್ದಾರೆ, ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಬಿಸಾಕಿ, ಅವಶ್ಯಕತೆ ಇಲ್ಲ. ಇಂಥ ಅಧಿಕಾರಿಗಳು ಅವಶ್ಯಕತೆ ಇಲ್ಲ ಈ ಒಂದು ಜೈಲಿನ ಜೈಲು ಸಿಬ್ಬಂದಿಯಾಗಿ ಅಥವಾ ಆ ಒಂದು ಕರ್ತವ್ಯ ನಿಭಾಯಿಸಲಿಕ್ಕೆ ಅನ್ಫಿಟ್ ಅವರು. ಇಂಥ ಅನ್ಫಿಟ್ಗಳನ್ನೆಲ್ಲ ಏನಕ್ಕೆ ಇಟ್ಕೊಂಡು ಕೂತ್ಕೊಂಡಿದ್ದೀರಿ ನೀವು? ತೆಗೆದು ಬಿಸಾಕ್ರಿ ಅಷ್ಟು. ಸೊ ಇದು ವಿಚಾರ. ಸೊ ಹಾಗಾಗಿ ದಯವಿಟ್ಟು ಯಾರು ಅಭಿಮಾನಿಗಳು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತೇನಾಯ್ತಪ್ಪ, ಹಂಗೇನಾಯ್ತಪ್ಪ, ಹಿಂಗೇನಾಯ್ತಪ್ಪ ಅಂತ ಇವೆಲ್ಲವೂ ಕೂಡ ಒಂದು ಕಟ್ಟುಕತೆ, ಒಂದು ಸುಳ್ಳು, ಒಂದು ಸಣ್ಣ ಎಳೆ, ಏನೋ ಒಂದು ಸ್ವಲ್ಪ ಬೈದಿರ್ಬೋದೇನೋ, ಸ್ವಲ್ಪ ಇದು ಮಾಡಿರ್ಬೋದೇನೋ, ಅದು ಕಾಮನ್ನು. ಅದನ್ನ ಇಟ್ಕೊಂಡು ದೊಡ್ಡದಾಗಿ ಬಿಂಬಿಸುವಂಥ ಪ್ರಯತ್ನಗಳು ಮತ್ತು ನನಗೆ ಬರ್ತಿರುವಂಥ ಒಂದಷ್ಟು ಅನುಮಾನಗಳು, ಇಲ್ಲಿ ಗೌರ್ಮೆಂಟ್ನವ್ರು ಯಾಕೆ ಇಷ್ಟೊಂದು ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರ ನನಗೆ ಅನಿಸ್ತಾ ಇದೆ. ಇಲ್ಲ, ಇಲ್ಲಿ ಹುನ್ನಾರಗಳು ನಡೀತಾ ಇದೆಯಾ ಅನ್ನೋ ಒಂದು ಅನುಮಾನ ಮೂಡಿ ಬರ್ತಾ ಇದೆ ಅಷ್ಟೇ, ಬೇರೆ ಏನು ವಿಚಾರ ಇಲ್ಲ. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಅಶ್ವಮೇಧನ. Thank you.